ನಷ್ಟ ಲಾಭ ಸತತವಾಗಿ ನಡೀತಾ ಇರುತ್ತೆ. ಆದ್ರೆ ಲಾಭ ಆದಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಯಾರು ಸಂತೋಷ ಪಡೋಲ್ಲ, ನಷ್ಟ ಆದಾಗ ಎಲ್ಲರೂ ದುಃಖವನ್ನು ಹಂಚಿಕೊಳ್ತಾರೆ. ಇವತ್ತು ನಮ್ಮಿಂದ ದುಃಖದ ಪಾಲು. ತುಂಬ ಆತ್ಮೀಯರು, ಮಾರ್ಗದರ್ಶಕರು, ಸೋಲು ಮತ್ತು ಗೆಲುವನ್ನ ಎಲ್ಲವನ್ನು ಸರಿಸಮಾನವಾಗಿ ತೆಗೆದುಕೊಂಡಂತ ಒಬ್ಬ ಧೀಮಂತ ವ್ಯಕ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಬ್ಬ ಹಾಸ್ಯ ನಟನಾಗಿ ಬಂದು ಬಹಳಷ್ಟು ಸಮಯ ವಿಶೇಷವಾದ ಒಂದು ಸ್ಥಾನಮಾನ ಗಳಿಸಿದವರು, ಕರ್ನಾಟಕದ ಕುಳ್ಳ ಅಂತಾನೆ ಹೆಸರಾದವರು. ಅಷ್ಟಕ್ಕೆ ಸೀಮಿತ ಆಗ್ಲಿಲ್ಲ, ಸುಮಾರು ಐವತ್ತೊಂದು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ರು, ಹದಿನೇಳು ಹದಿನೆಂಟು ಸಿನಿಮಾ ನಿರ್ದೇಶನ ಮಾಡಿದ್ರು. ಎಲ್ಲವೂ ಅತಿ ಶ್ರೇಷ್ಠವಾದ ಕೊಡುಗೆಗಳು. ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಅಡಿಪಾಯವನ್ನು ಹಾಕಿದಂತ ಒಬ್ಬ ವ್ಯಕ್ತಿ. ಅಂತ ಹೃದಯವಂತ ಒಬ್ಬ ವ್ಯಕ್ತಿನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ನಮಗೆ ನೋವು ಜೊತೆಗೆ ಅವರಿಗೆ ಒಂದು ಒಳ್ಳೆಯ ನಮನವನ್ನ ದರ್ಶನ ಪಡೆದು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು. ಅವರ ಕುಟುಂಬದವರಿಗೆ ಈ ದುಃಖವನ್ನ ಅರಗಿಸ್ಕೊಳ್ಳುವಂತ ಶಕ್ತಿ ಪರಮಾತ್ಮ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ವಿಷ್ಣು ಸರ್ಗೆ ತುಂಬಾ ಆತ್ಮೀಯರು. ವಿಷ್ಣು ಸರ್ ಅಗಲಿಕೆ ನಂತರ Dwarakish ಸರ್ ಕೂಡ ತುಂಬಾ ನೋವಿನಲ್ಲಿದ್ರು, ಜೊತೆಗೆ ಒಂದು ಪಶ್ಚಾತ್ತಾಪದಲ್ಲೂ ಇದ್ರು ಅನ್ನೋ ವಿಚಾರ. ಆ ವಿಚಾರ ಏನಾದ್ರು ನಿಮ್ ಜೊತೆ ಮಾತಾಡಿದ್ರೆ ಯಾವ ತರ Dwarakish ಸರ್?
ಅವರು ಮಾತಾಡಿರ್ಬೋದು, ಮಾತು ಎಲ್ರ ಬಗ್ಗೆನೂ ಆಡ್ತಾರೆ, Vishnuvardhan ಮಾತ್ರ ಅಂತಲ್ಲ. Vishnuvardhan ಅವರು ತೀರ್ಕೊಂಡಾಗ ವಿಷ್ಣು ಅವರ ಸಮಾಧಿ ಮುಂದೆ ಸುಮಾರು ನಾಲ್ಕು ಗಂಟೆ ಮಾತಾಡಿದೀವಿ. ಆದ್ರೆ ಮನುಷ್ಯ ಎಲ್ಲಕ್ಕೂ ದುಃಖಕ್ಕೆ, ಸಂತೋಷಕ್ಕೆ, ಪಶ್ಚಾತ್ತಾಪಕ್ಕೆ, ಖುಷಿ ಪಡೋದಕ್ಕೆ ಅವರಲ್ಲಿ ಯಾವುದೂ ಭೇದ ಭಾವ ಇರಲಿಲ್ಲ. ಎಲ್ಲವನ್ನೂ ಧೈರ್ಯವಾಗಿ ತಗೊಂಡಂತ ವ್ಯಕ್ತಿ ಮಾತಾಡಿದ್ದಾರೆ. ಯಾವುದು ಒಳ್ಳೆ ವಸ್ತುನ ಕಳ್ಕೊಂಡ್ರೆ ಯಾರು ದುಃಖ ಪಡೋಲ್ಲ? ಈಗ ಅವ್ರನ್ನ ಕಳ್ಕೊಂಡು ನಾವು ದುಃಖ ಪಡ್ತಾ ಇಲ್ವಾ? ಎಲ್ರಿಗೂ ಸಹಜವಾದ ಮನುಷ್ಯ. ಅವರ ಆದರ್ಶನ ನಾವೆಲ್ಲರೂ ಪಾಲಿಸ್ಕೋಬೇಕು, ಸಕ್ಸಸ್ ಕೊಡ್ಬೇಕು ಅನ್ನೋ ಉದ್ದೇಶ ಇರಬೇಕು. ಸಿನಿಮಾ ಮಾಡೋದು ದುಡ್ಡಿಗೋಸ್ಕರ ಮಾಡ್ಲಿಲ್ಲ, ಪ್ಯಾಷನ್ ಇಂದ ಮಾಡಿದ್ರು ಸಿನಿಮಾ.
ಪ್ಯಾಷನ್ ಇಂದಾನೇ ಸಕ್ಸಸ್ ಆದ್ರು. ಸಣ್ಣ ಪ್ರಮಾಣದಲ್ಲಿ ಬಂದವರು ಇಷ್ಟು ದೊಡ್ಡದಾಗಿ ಮೆರೆದಿದ್ದಾರೆ ಅಂತಂದ್ರೆ ಅದು ಅವ್ರ ವ್ಯಕ್ತಿತ್ವ, ಜೊತೆಗೆ ಅವರ ಶ್ರದ್ಧೆ, ಒಂದು ಭಕ್ತಿ ಎಲ್ಲವೂ ಇತ್ತು ಅವರ ಕೃತಿಯಲ್ಲಿ. ಈಗಲೂ ಅಷ್ಟೇ, ಸಿನಿಮಾ ಅಂದ್ರೆ ಅವರು ಎಷ್ಟು ಪ್ರಾಣ ಬಿಡ್ತಾ ಇದ್ರು ಅಂದ್ರೆ ಅಷ್ಟು ಗೊತ್ತು ನಂಗೆ. ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಮನೆಗೆ ಬಂದ್ರೆ ಸಾಯಂಕಾಲದವರೆಗೂ ಬಿಡ್ತಾ ಇರಲಿಲ್ಲ. ಆಗು ಹೋಗೋ ಬಗ್ಗೆ ಚರ್ಚೆ ಮಾಡೋರು, ಸಿನಿಮಾ ಮಾಡ್ತಿದ್ದಿದ್ರ ಬಗ್ಗೆ ಚರ್ಚೆ ಮಾಡೋರು, ಎಲ್ಲವೊಂದು ನೆನೆಸ್ಕೊಳ್ಳೋರು. ಸೊ ಅವ್ರ ಆದರ್ಶ ನಮ್ಮ ಪಾಲಿಗೆ ಇರಬೇಕು. ಅವ್ರಿಗೆ ಮುಕ್ತಿ ಸಿಕ್ಲಿ, ಸದ್ಗತಿ ಸಿಕ್ಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ.